ನಿನ್ನ ಧಿಕ್ಕಾರ ನನ್ನನ್ನೇನು ಮಾಡಲಾರದು. ಧರ್ಮ ಧರ್ಮಗಳ ಅರ್ಥವರಿಯ ಅಜ್ಞಾನಿ ನೀನು. ವಿವೇಕಿಗಳು ಜ್ಞಾನಿಗಳು ಯಾವುದನ್ನು ಸರಿ ಅನ್ನುತ್ತಾರೋ ಆ ದಾರಿಯಲ್ಲಿ ನಡೆದವನು ನಾನು.
ವಿಭೀಷಣ, ಹೊರಗಿನವನು ಎಂದಿಗೂ ಹೊರಗಿನವನೇ ಎಂಬುದು ಅರ್ಥ ಮಾಡಿಕೊಳ್ಳಲಿಲ್ಲ ನೀನು. ಗುಣವಂತನೆಂದು ಧರ್ಮಾತ್ಮನೆಂದು ಶತ್ರುವಿಗೆ ಶರಣಾಗುವುದು ಆತ್ಮದ್ರೋಹ ಎಂದು ಅರಿಯದ ಅವಿವೇಕಿ ನೀನು.
ಇದು ಸ್ವಾರ್ಥದ ಪರಮಾವಧಿ. ದುಷ್ಟರಾಗಿದ್ದರು ಅಧರ್ಮಿಗಳಾಗಿದ್ದರು ತನ್ನವರನ್ನು ಓಲೈಸುವುದು ಅಜ್ಞಾನದ ಪರಮಾವಧಿ.
ನಿನ್ನದು ಸ್ವಾರ್ಥ. ಲಂಕೆಯ ಸಿಂಹಾಸನದ ದುರಾಸೆಯಿಂದ ನಿನ್ನ ಸೋದರನಿಗೆ ದ್ರೋಹ ಮಾಡುತ್ತಿರುವುದು ಲೋಕಕ್ಕೆಲ್ಲ ಕಾಣುತ್ತಿದೆ. ಆದರೆ ಸತ್ಯ ಬೇರೆ ಇದೆ.
ಯಾವ ಸತ್ಯ?
ವಿಭೀಷಣ, ನಿನ್ನ ಸ್ವಾರ್ಥದಿಂದ ನೀನು ಶತ್ರು ಪಕ್ಷಕ್ಕೆ ಶರಣಾದೆ. ಅವರು ತಮ್ಮ ಸ್ವಾರ್ಥದಿಂದಲೇ ನಿನ್ನನ್ನು ಸೇರಿಸಿಕೊಂಡಿದ್ದಾರೆ. ಕಾರ್ಯ ಸಾಧನೆಯಾದ ನಂತರ ನಿನ್ನನ್ನು ಆದರಿಸಿದವರೇ ಹಣ್ಣು ತಿಂದ ನಂತರ ಸಿಪ್ಪೆ ಎಸೆದಂತೆ ತಿರಸ್ಕರಿಸುತ್ತಾರೆ. ಆದ್ದರಿಂದ ನೀನು ಶತ್ರು ಪಕ್ಷ ಸೇರಿ ಸ್ವಜನರಿಗೆ ಹಾನಿ ಮಾಡಿದ್ದು ಮಾತ್ರವಲ್ಲದೆ ನಿನಗೂ ಹಾನಿ ಮಾಡಿಕೊಳ್ಳುತ್ತಿರುವೆ.
ಆ ಭಯ ನನಗಿಲ್ಲ ರಾವಣ ಪುತ್ರ. ರಾಮನನ್ನು ಎಲ್ಲರಂತೆ ಎಂದು ನೀನು ಭಾವಿಸಬೇಡ. ಅಷ್ಟಕ್ಕೂ ನಾನು ಯಾವ ಸ್ವಾರ್ಥದಿಂದಲೂ ರಾಮನ ಪಕ್ಷವನ್ನು ಸೇರಲಿಲ್ಲ. ಶ್ರೀರಾಮಚಂದ್ರ ಧರ್ಮಪಾಲಕ, ಧರ್ಮಪ್ರಿಯ, ನೀತಿವಂತನೆಂಬ ಕಾರಣಕ್ಕೆ ರಾಮನ ಪಕ್ಷವನ್ನು ಸೇರಿದ್ದೇನೆ. ಲಾಭ ನಷ್ಟದ ಲೆಕ್ಕವಿಲ್ಲದೆ ನಾನು ಧರ್ಮದ ಬೆಂಬಲಕ್ಕೆ ನಿಂತಿದ್ದೇನೆ.
lakshmana, ಈ ವಿಭೀಷಣನೊಂದಿಗೆ ಬಂದು ನನ್ನನ್ನು ವಧಿಸಲು ಪ್ರಯತ್ನಿಸುತ್ತಿರುವ ನೀನು ಕಠಿಣಾತ್ಮನೇ ಸರಿ.
ಪ್ರಣಾಮಗಳು ರಾಮಚಂದ್ರ ಪ್ರಭು.
ಬಾದೂತ, ನಿಕುಂಬಿಲಾವನದಲ್ಲಿ ನನ್ನ ಸೋದರ ಮತ್ತು ವಾನರ ವೀರರಾಗಿದ್ದಾರೆ ತಾನೆ?
ತಿಳಿಯದು ಪ್ರಭು.
ಅಂದರೆ ಅಲ್ಲಿ ಯುದ್ಧ ನಡೆಯುತ್ತಿಲ್ಲವೇ?
ರಾಕ್ಷಸರಿಗೂ ವಾನರರಿಗೂ ಅಲ್ಲಿ ಯುದ್ಧ ನಡೆಯುತ್ತಿದೆ ಪ್ರಭು.
ಅಂದರೆ ನೀನು ಏನು ಹೇಳಲು ಬಂದೆ ದೂತ?
ರಣರಂಗದಲ್ಲಿ ಇಂದ್ರಜೀತುವಾಗಲಿ lakshmana ನಾಗಲಿ ಕಾಣುತ್ತಿಲ್ಲ. ಅವರಿಬ್ಬರು ಇದ್ದಕ್ಕಿದ್ದ ಹಾಗೆ ಕಾಣದಂತಾದರು.
ಅವರು ಎಲ್ಲಿಗೆ ಹೋದರು?
ತಿಳಿಯದು ಪ್ರಭು.
ವಿಭೀಷಣನಿಗೆ ಗೊತ್ತಿರುತ್ತದೆ.
ವಿಭೀಷಣನೂ ಅಲ್ಲಿಲ್ಲ ಪ್ರಭು.
ಏನು, ವಿಭೀಷಣನು ಅಲ್ಲಿ ಇಲ್ಲವೇ? ದೂತ, ನೀನು ಕೂಡಲೇ ಅಲ್ಲಿಗೆ ಹೋಗಿ ವಿಭೀಷಣ ಮತ್ತು ನನ್ನ ಸೋದರ ಏನು ಮಾಡುತ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ತಿಳಿದುಕೊಂಡು ಬಾ.
ಹಾಗೆ ಆಗಲಿ ಪ್ರಭು.
ಇಂದ್ರಜಿತು, ಅಂದು ನೀನು ನಿನ್ನ ತಂದೆ ಕರೆದ ಮಂತ್ರಾಲೋಚನಾ ಸಭೆಯಲ್ಲಿ ಮಾತನಾಡಿದಂತೆಯೇ ಅಪ್ರಬುದ್ಧನಾಗಿ ಮಾತನಾಡುತ್ತಿರುವೆ.
ನಾನು ಯಾವಾಗ ಅಪ್ರಬುದ್ಧನಾಗಿ ಮಾತನಾಡಿದೆ?
ಏಕೆ ಮರೆತು ಹೋಯಿತೆ? ಆ ದಿನ ತುಂಬಿದ ಸಭೆಯಲ್ಲಿ ನನ್ನ ವಯಸ್ಸಿಗೂ ಗೌರವ ಕೊಡದೆ, ನಾನು ಚಿಕ್ಕಪ್ಪನೆಂದು ಲೆಕ್ಕಿಸದೆ ನನ್ನ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಮರೆತು ಹೋಯಿತೆ? ಮರೆತಿದ್ದರೆ ಒಮ್ಮೆ ನೆನಪಿಸಿಕೋ ಮೇಘನಾದ.
ಯಾವ ರಾಕ್ಷಸ ವೀರನು ಶ್ರೀರಾಮನನ್ನು ಜಯಿಸಲಾರ ಎಂಬುದೇ ಪರಮ ಸತ್ಯ, ಪರಮ ಸತ್ಯ.
ಚಿಕ್ಕಪ್ಪ, ನಿಮ್ಮ ಭಯವನ್ನು ಎಲ್ಲರಿಗೆ ಹಂಚುವ ಈ ವ್ಯರ್ಥ ಪ್ರಯತ್ನ ಬೇಕೆ? ನಿಮ್ಮಂತ ಹೇಡಿಗಳು ನಮ್ಮ ಕುಲದಲ್ಲಿ ಹುಟ್ಟಿದರೆಂದು ನಮಗೆ ನಾಚಿಕೆಯಾಗುತ್ತಿದೆ.
ಮೇಘನಾದ, ನೀನು ಅಸಂಬದ್ಧವಾಗಿ ಮಾತನಾಡುತ್ತಿರುವೆ.
ಚಿಕ್ಕಪ್ಪ, ನಿಮಗೆ ಈ ಹೇಡಿತನ ಎಲ್ಲಿಂದ ಬಂತು? ಆ ಸಾಧಾರಣ ಮಾನವರಿಗೆ ಹೆದರುತ್ತಿರುವಿರಲ್ಲ, ನಿಮಗೆ ಏನು ಹೇಳಬೇಕು? ನಮ್ಮ ಒಬ್ಬ ಸಾಧಾರಣ ವೀರ ಅವರನ್ನು ಸಂಹರಿಸಬಲ್ಲ. ನಿಮಗೆ ಭಯವಾದರೆ ನೀವು ಭಯದಿಂದ ನಡುಗುತ್ತಾ ಅರಮನೆಯಲ್ಲೇ ಇರಿ. ಆದರೆ ನಮ್ಮನ್ನು ಹೆದರಿಸುವುದೇಕೆ? ನಾನು ದೇವರಾಜನಾದ ಇಂದ್ರನನ್ನೇ ಸೆಳೆದು ತಂದು ಭೂಮಿಯಲ್ಲಿ ಬಂಧಿಸಿಟ್ಟಿದ್ದೆ. ಆಗ ಸಮಸ್ತ ದೇವತೆಗಳು ನನ್ನ ಪರಾಕ್ರಮಕ್ಕೆ ಹೆದರಿ ದಿಕ್ಕಾಪಾಲಾಗಿ ಓಡಿ ಹೋಗಿದ್ದರು. ಅದು ನಿಮಗೆ ಗೊತ್ತಿಲ್ಲವೇ? ಭಲೆ ಭಲೆ, ನನ್ನ ಬಲ ಪ್ರದರ್ಶನ ಮಾಡಿ ನಾನು ಆ ಐರಾವತದ ಎರಡು ದಂತಗಳನ್ನು ಕಿತ್ತು ಭೂಮಿಗೆ ಎಸೆದೆ. ಆಗ ಆ ಆನೆ ನೋವಿನಿಂದ ಗಟ್ಟಿಯಾಗಿ ಕಿರುಚಿಕೊಳ್ಳುತ್ತಿತ್ತು. ದೇವತೆಗಳ ದರ್ಪವನ್ನೇ ದಮನ ಮಾಡಬಲ್ಲ ನಾನು ಆ ಸಾಮಾನ್ಯ ರಾಜಕುಮಾರರಿಗೆ ಹೆದರುವೆನೆ? ಅಥವಾ ಆ ನರಕುದಿಗಳು ನನ್ನನ್ನು ಜಯಿಸಬಲ್ಲರೆ? ನೀವೇ ಹೇಳಿ ಚಿಕ್ಕಪ್ಪ.
ನೆನಪಾಯಿತೆ ಮೇಘನಾದ, ಅಂದು ನಾನು ನಿನ್ನ ಕುಟುಂಬದ ಬಂಧು, ಸ್ವಜನ, ಸ್ವಕುಲ, ಮೇಲಾಗಿ ಚಿಕ್ಕಪ್ಪ. ಅವಮಾನಿಸಬಾರದು, ನಿಂದಿಸಿ ನುಡಿಯಬಾರದು ಎಂಬ ವಿವೇಕವಿರಲಿಲ್ಲ. ಆದರೆ ಇಂದು ನಾನು lakshmana ನೊಂದಿಗೆ ಬಂದಿರುವಾಗ ನಾನು ನಿನ್ನ ಚಿಕ್ಕಪ್ಪ, ಬಂಧು ಎಂಬುದು ನೆನಪಾಯಿತೆ?
ಇಲ್ಲ ಚಿಕ್ಕಪ್ಪ, ಅಭಿಪ್ರಾಯ ಭೇದವಿದ್ದರೂ ನೀನು ನನ್ನ ಬಂಧು ಎಂಬುದು ಸುಳ್ಳಾಗುವುದಿಲ್ಲ. ಆದರೂ ನೀನು ನನ್ನ ಶತ್ರು ಪಕ್ಷ ಸೇರಬಾರದಾಗಿತ್ತು ಎಂದು ಈಗಲೂ ಹೇಳುತ್ತೇನೆ.
ನನಗೆ ಶತ್ರುತ್ವ ಅಥವಾ ಮಿತ್ರತ್ವ ಮುಖ್ಯವಲ್ಲ, ಧರ್ಮವೇ ನನಗೆ ಮುಖ್ಯ. ಧರ್ಮದ ಪರವಾಗಿ ನಿಲ್ಲುವುದೇ ನನ್ನ ಸಂಕಲ್ಪ.